ಹಾಯ್ ಮಾತೆರೆಗ್ಲ. ಇನಿ ಸ್ಯಾಟರ್ಡೆ ಸ್ಯಾಟರ್ಡೆ ಕಾಂಡೆ ತಿಂಡಿ ಮಲ್ತೊಂದುಲ್ಲೆ. ಸ್ಪೆಷಲ್ ಪುಳಿಯೋಗರೆ. ಅಂಚ ಮತ್ತೆ ವೈಟ್ ರೈಸ್ ಅಂಚ ಪುಳಿಯೋಗರೆ ಮನ್ಪುಗ ಪಂದ್. ಬೊಕ ಈ ಎನ್ನ ಪುಳಿಯೋಗರೆ ಪ್ಯಾಕೆಟ್ ಮನ್ಪುನು.
ಓಕೆ, ಇನಿ ಲಕ್ಕನಗನೆ ಲೇಟ್ ಅಂಚ ಬೊಕ ಇನಿ ಪುಳಿಯೋಗರೆ ಮನ್ಪುಗ ಪಂದ್. ಸೊ ಇನಿ ಪುಳಿಯೋಗರೆಗ್ ದಾದ ಗೊತ್ತುಂಡ ಪ್ಯಾಕೆಟ್ ದ ಪೊಡಿ ಪೌಡರ್ ಮಸಾಲ ಅಂದೆನ್ ಡೈರೆಕ್ಟ್ ಎಣ್ಣೆಗ್ ಪಾಡ್ದ್ ಫ್ರೈ ಮಂತುದು ರೈಸ್ನ್ ಪಾಂಡಲ ಆಪುಂಡು. ಸೊ ಯಾನ್ ಎಂಚ ಮನ್ಪುನು ಪಂಡ ಫಸ್ಟ್ ಎಣ್ಣೆಗ್ ಆನಿಯನ್ ಫ್ರೈ ಪಾ ಫ್ರೈ ಮನ್ಪುವೆ ಪಾಡ್ದ್. ಐರ್ದ್ ಬೊಕ ಒಂಚೂರು ಕಡ್ಲೆ ಅಂಚೆನೆ ಒಂಚೂರು ಟೊಮೆಟೊ ಪೂರ ಪಾಡ್ದ್ ಫ್ರೈ ಮನ್ಪುವೆ. ಐರ್ದ್ ಬೊಕ ನುಪ್ಪುನು ಬೇಯ್ಪೆ ಬೇಯರೆ ಬೇಯ್ದುಪ್ಪುಂಡತೆ ವೈಟ್ ರೈಸ್ ಅವೇನ್ ಉಂದೆಕ್ ಪಾಡ್ದ್ ಮಿಕ್ಸ್ ಮನ್ಪುನು. ಸೊ ಎಡ್ಡೆ ಆಪುಂಡು ಮಸ್ತ್. ಸೊ ಎಂಕನ ಇಲ್ಲಡ್ ಮಾತೆರೆಗ್ಲ ಫೇವರೇಟ್ ಪುಳಿಯೋಗರೆ, ಓಲ ಫೇವರೇಟ್ ಇಜ್ಜಿ ಪಂದಿಜ್ಜಿ. ಸೊ ಐಕ್ ತಕ್ಕ ಮಂತುನ ಶೋಕ್ ಆಪುಂಡು. ಬಟ್ ಖಾಲಿ ರೈಸ್ನ್ಲ ಫ್ರೈ ಮನ್ಪೊಲಿ ಇಂಚೆನೆ ಆಯಿಲ್ಡ್ ಐತ ಪೌಡರ್ ದೊಟ್ಟಿಗೆ. ಸೊ ಯಾನ್ ಇಂಚ ಪೂರ ಎಕ್ಸ್ಟ್ರಾ ಪಾಡ್ದ್ ಮನ್ಪುವೆ, ಎಡ್ಡೆ ಆಪುಂಡು ಅವು. ಪಂಡ ಖಾಲಿ ರೈಸ್ ರೈಸ್ ಪೌಡರ್ ತಿಕ್ಕುನಗ ಉಂದು ಆನಿಯನ್ ಬೊಕ ಟೊಮೆಟೊ ಮಾತ ತಿಕ್ಕುನಗ ಎಡ್ಡೆ ಆಪುಂಡು ತಿನಿಯರೆ. ಕಡ್ಲೆ ಮಾತ ಒಂಚೂರು ಕಡ್ಲೆ ಆಲ್ರೆಡಿ ಪೌಡರ್ ಉಪ್ಪುಂಡು ಮಸಾಲೆಡ್, ಬಟ್ ಎಕ್ಸ್ಟ್ರಾ ಚೂರು ಪಾಂಡ ಶೋಕ್ ಆಪುಂಡು ಅಂಚ. ಅಂಚ ಇನಿತ ಸ್ಪೆಷಲ್ ಉಂದುವೇ. ಓಕೆ, ಉಂದು ದಾದ ಗೊತ್ತುಂಡ ಆನಿಯನ್ ಟೊಮೆಟೊ ಪೂರ ಫ್ರೈ ಆಂಡ್ ಉಂದು ಪೌಡರ್ ಮಸಾಲೆ ಪೂರ. ಐದ್ ಬೊಕ ಯಾನ್ ಬೇಯ್ಪದಿತ್ತಿನ ನುಪ್ಪುನು ಉಂದೆಕ್ ಪಾಡೊಂದುಲ್ಲೆ. ಸೊ ಉಂದೆನ್ ಗ್ಯಾಸ್ ಮೆಲ್ಲ ದೀದ್ ಚೂರು ರೈಸ್ನ್ ಉಂದೆಕ್ ಮಿಕ್ಸ್ ಮನ್ಪೊಡು ಈ ಮಸಾಲೆದೊಟ್ಟಿಗೆ. ಸೊ ಅಡೆಗ್ ಇನಿ ಎಂಕನ ಕಾಂಡೆದ ತಿಂಡಿ ರೆಡಿ ಆಂಡ್. ಇನಿತ ಸ್ಪೆಷಲ್ ತಿಂಡಿ ಪುಳಿಯೋಗರೆ.
ಓಕೆ, ಇತ್ತೆ ತಿಂಡಿ ಮಾತ ಆದ್ ಎಂಕುಲು ಚಾ ಬರೊಂದುಲ್ಲ. ಫಸ್ಟ್ ಸುರುಕು ತೂಲೆ ದಿತ್ಯಗ್ ಒಂತೊಂತೆ ಕೊರ್ಪಿನಿ, ಆಲ್ ಬುಡ್ಪುಜಲ್ ತಿನ್ನಗ. ಸೊ ಫಸ್ಟ್ ಎಂಗನ ಒಂಚೂರು ಉಪ್ಪು ಖಾರ ಪೂರ ಜಾಸ್ತಿ ಉಪ್ಪುಂಡು ತಿಂಡಿ ಅಲೆಗ್ ಎಕ್ಸ್ಪೆಷಲಿ, ಎಂಕ್ಲೆ ಕರೆಕ್ಟ್ ಉಪ್ಪುಂಡು. ಬಟ್ ಬಾಲೆ ಕೊರ್ನ ಒಂಚೂರು ಉಪ್ಪು ಖಾರ ಕಮ್ಮಿ ಉಪ್ಪೊಡು. ಅಂಚಾದ್ ಆಲ್ ಎಂಕುಲು ಮಂತಿನನೆ ಸೇಮ್ ಒಂತೊಂತೆ ತಿಂದು ತಿಂದು ಪೋಪುಂಡು ಅಲೆಗ್. ಅಂಚ ಕಾಂಡೆದ ಬ್ರೇಕ್ಫಾಸ್ಟ್ ತಿನ್ಪಲ್. ಬೊಕ್ಕ ಅಲ್ನ ಫುಡ್ ಎಂಕುಲು ಕೊರ್ಪ ಬೇತೆನೆ.
ಎಂಕನ ಮೀದಾಂಡ್ they ಬುಷಾಂಡ್ ಬುಷು ಅಲೆ ಇಂದೆ ಇಂದೆ ಗೊಬ್ಬುಲೆ.
ಗೌರಕ್ಕೆ.
ಎಂಕ್ಲೆಗ್ ಬಲನೆ ಇಜ್ಜಿ, ಎಂಕುಲು ಏ ಸತಿ ಬೂರುವಾ. ಅದೇ ಹಾಯ್ ಮನ್ಪುಲೆಪ್ಪು, ಹಾಯ್ ಮನ್ಪುಲೆ ಎಂಚ ಹಾಯ್ ಮನ್ಪುಲೆ, ಹಾಯ್ ರಾಮ ರಾಮ ಪಲ್ಲೆ, ರಾಮ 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 ಪಲ್ಲೆ ಎಂಚ ಪಲ್ಲೆ, ಹಾಯ್ ಮನ್ಪುಲೆ. ಇಂದೆ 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 ಅಪ್ಪಂದೆ.
ಓಕೆ, ಇನಿ ದಾದ ಸ್ಪೆಷಲ್ ಅಲ್ಲಿ ತೋಜೊಂದುಂಡತೆ ಸೋಯಾಬೀನ್ ಸೋಯಾಬೀನ್ ಚಿಲ್ಲಿ ಮನ್ಪೊಂದುಲ್ಲೆ. ಬೊಕ್ಕ ದಾದ ಮನ್ಪುನಂದೆ ಗೊತ್ತಾಯಿಜಿ ಮುಲ್ಪ. ಬೊಕ್ಕ ದಾಲ್ ಮಂದೆ, ಮಸೂರ್ ದಾಲ್ ಮಂತಿನಿ. ಸೊ ಇನಿಂದುವೆ ಸ್ಪೆಷಲ್ ಸೋಯಾಬೀನ್. ಆ್ಯನ್ ಪೂರ ವೀಡಿಯೋ ಮಂತಿದ್ದೆ ಎಂಚ ಮನ್ಪುನ. ಸೊ ಪೂರ ಎಲೆ ಎಲೆ ನಾರ್ಮಲ್ ಆದ್ ಮನ್ಪುನನೆ ಸಿಂಪಲ್ ಆದ್. ಇಂಚ ಕಾಯಿ ಮುಂಚಿ ನೀರುಳ್ಳಿ ಪೂರ ಮೂರ್ದಂಜಿ ಮುಂಚಿದ ಪೊಡಿ ಪೂರ ಪಾರ್ದ್ ಮಸಾಲ ಪೊಡಿ ಪಾರ್ದ್ ಮಂತಿ ಆತೆ ಅಂಚ. ಸೊ ಇನಿತ ಸ್ಪೆಷಲ್ ಉಂದುವೆ. ಪೀರೆ ಕಂದಿನಿ ಇನಿ ಪೀರೆ ಮನ್ಪು ಪಂದ್. ಅಂಚ ಪದೆಂಗಿಲ ಪತೊಂದು ಬೈದೆರ್ ಕೋಡೆ. ಪದೆಂಗಿ ನೀರುಡು ಪಾರ್ದಿನ ಇಜ್ಜಿ. ಓರೆ ನೀರುಡು ಪಾರ್ದ್ ಒಂಚೂರು ಆಂಡಲ ಮುಂಗೆ ಬರಡು, ಅಪಗ ಶೋಕ ಆಪುಂಡು ಪದೆಂಗಿ ಇದು ಪೀರೆ ಪದೆಂಗಿದ ಕಜಿಪು. ಅಂಚ ಯಾನ್ ಇನಿ ಉಂದು ಪಾರ್ದಿಜತೆ, ನೀರುಡು ಪಾರ್ದಿಜಿ ಕೋಡೆ ರಾತ್ರೆ. ಅಂಚ ಇನಿ ಅವು ಮನ್ಪುನ ಕ್ಯಾನ್ಸಲ್ ಆಂಡ್, ಇಜ್ಜಾಂಡ ಅವು ಮನ್ಪರೆ ಇತ್ತು ಎಂಕ್. ಬೊಕ್ಕ ಸೋಯಾಬೀನ್ ಒಂತೆ ಇತ್ತು, ಅಂಚ ಯಾನ್ ಸೋಯಾಬೀನ್ ಯಾವ ಬೊಕ್ಕ ದಾಲ್ ಮಂತೆ. ಸೊ ಬೊಕ್ಕ ಇನಿ ಕಾಂಡೆದ ಪುಳಿಯೋಗರೆ ಮಂದಿನ ರೈಸ್ ಉಂಡತೆ, ವೈಟ್ ರೈಸ್ ಅವುಲ ಉಂಡು. ಸೊ ಎನ್ನ ಮಗಲಿಗೆ ವೈಟ್ ರೈಸ್ ಬೊಕ್ಕ ಸೋಯಾಬೀನ್ ಅವು ಪೂರ ಮಸ್ತ್ ಇಷ್ಟ. ಅಲೆಗ್ ಇಷ್ಟ ಇಜ್ಜಂದಿನ ಹೂ ಒಂದಿಜ್ಜಿ ಅಲ್ಲಿನ ಕೆಲವು ಮಸ್ತ್ ಇಷ್ಟದ ಪೂರ ಕೆಲವು ಉಂಡು. ಅಂಚ ದಾಲ್ ಪೂರ ಇಷ್ಟ ಅಲೆಗ್, ವೈಟ್ ರೈಸ್ ಪೂರ ಇಷ್ಟ. ಅಂಚ ಅವೇನೆ ಮಂತೆ ಇನಿ ಯಾವ. ಬೊಕ್ಕ ರಾತ್ರೆ ಒಂಜಿ ಪೋಯೆರುಂಡು ಒಂಜಿ ವನಸುಗ್ ಲೆಯ್ದೆರ್ ಪಂಡ ನೇಮ ಎಂಕನ ಊರ್ದ. ಅಂಚ ಅಲ್ಪ ಗಮ್ಮತ್ತು ಉಂಡು ಕಸಿನ್ ಇಲ್ಲಡ್.
ಅಂಚ ರಾತ್ರೆ ಅಡೆ ಪೋಯೆರೆ ಉಂಡು ನೇಮಗ್ ಪೋಯಿನಕ್ಲು ಅಲ್ಪ ರಡ್ಡ್ ಮೂಜಿ ದಿನ ಬರ್ಪಿನಿ ರಾತ್ರೆದ ಅಂಚ. ಬೊಕ್ಕ ಬೊಕ್ಕ ದಾಲೆಜ್ಜಿ. ಓಕೆ ತೂಕ ದಾದ ಪೂರ ಆಪುಂಡು ಬೊಕ್ಕ. ಸೊ ಕಜಿಪು ಪೂರ ಆಂಡ್ ನಾನು ಎನ್ನ ಎಲ್ಲೆಲ್ಲೆ ಪೂರ ಬೇಲೆ ಉಂಡು. ಅವೆನ್ ಮಾತ ಪೂರ ಪಾಡ್ರೆ ಆಪುಜಿ ವ್ಲಾಗ್ ಶೇರ್ ಮನ್ಪೆರೆ. ಅವೆನ್ ಎಂಚಿನೆನ್ ಪಾಡ್ನ ಮಾತೆರ್ನ ಇಲ್ಲಡ್ ಇತ್ತಿನನೆ ಬಾಜ ಬಯ್ಯ ಒಂಜಿ ಪೋಪಿನ ಒಂಜಿ ವೀಡಿಯೋಸ್ಲ ಮನ್ಪುವೆ ಬೊಕ್ಕ ನೇಮಗ್ಲ ಪೋಯೆರೆ ಉಂಡು. ಸೊ ವರ್ಷ ವರ್ಷ ಎಂಕ್ಲು ಪೋದು ಪರಕೆ ಹೋಗು. ಮೊಲೆನ್ ತೂಲೆಗೆ ಮೋಲೊಂಜಿ ಹಾರರ್ ಫಿಲ್ಮ್ ತೂಪುಂಡು ಮಲ್ಲ ಹಾರರ್ ಫಿಲ್ಮ್ ಎಂಕ್ಲ ಇಷ್ಟ ಹಾರರ್ ಫಿಲ್ಮ್ ಇಂಚ ಗೋಸ್ಟ್ ದ. ಆಯ್ರ್ದ್ ಬೊಕ್ಕ ಆಕ್ಷನ್ ಮೂವಿ ಮಾತ ಎಂಕ್ ಇಷ್ಟ. ಮೋಲ್ಲ ಕುಲೋಂದು ತೂವೊಂದುಲ್ಲಲ್ ಒರ್ತಿಯೇ. ಕೂಡ ನನ್ ಕಡಿ ಕಡೆಗೆ ಉಪ್ಪುಂಡು ಮಮ್ಮಿ ಮಮ್ಮಿ ಪಂದಲೆ ಪೋಡಿಗೆ ಆಪುಂಡು ಅಲ್ಪ ಐಕ್ ಕೈಟ್ ಕ್ಲೇ ಪತ್. ಓಕೆ ಎಂಕುಲು ಅಂಚೆನೆ ಬಯ್ಯರ್ದ ವ್ಲಾಗ್ ಯಾನ್ ಸ್ಟಾರ್ಟ್ ಮಂತೆ ಪಂಡ ಮಧ್ಯಾಹ್ನ ಮುಟ್ಟದ ಆತೆ ಮಂದಿನಿ ಯಾನ್ ಬೊಕ ಒಂತೆ ಬಿಸಿ ಇತ್ತೆ. ಸೊ ಆಯ್ದ್ ಬೊಕ ಇತ್ತೆ ಎಂಕುಲು ನೇಮಗ್ ಪಿದಡ್ದ್ ಪೋವೊಂದುಲ್ಲ. ಸೊ ಬಾರಿ ಗೌಜ ನೇಮ ಊರ್ದ. ಆಯ್ದಕ್ಕ ಅಲ್ಪ ಪೋದು ಆಯ್ದ್ ಬೊಕ ಒಂಜಿ ರಿಲೇಟಿವ್ಸ್ ಲೇದೆರ್ ಅಡೆ ಒಂಜಿ ಪೋದು ರಡ್ಡ್ ವನಸ್ ಮಂತುದು ಬರ್ಪಿನಿ ಅಕಲ್ನ ಇಲ್ಲ ಪೋದು. ಸೊ ಇತ್ತೆ ಪೋವೊಂದುಲ್ಲ. ಉಂದು ಮುಖ್ಯ ದ್ವಾರ ಬಾರಿ ಶೋಕು ಪ್ರತಿ ವರ್ಷಲ ಮುಲ್ಪ ಗೌಜಿ ಆಪುಂಡು ನೇಮ. ಪೋಯಿ ಸರ್ತಿಲ ಎಂಕಲ್ನ ಕಿನ್ನಿ ಎಲ್ಯ ಇತ್ತುಂಡು ಬಾಲೆ ಅಪಗ ಪುರ್ಕಟ್ ಅಪಗ ಲೆತೊಂದು ಪೋದಿತ್ತ. ಹ್ಮ್.
ಶೂಟಿಂಗ್ ಸ್ಟಾರ್ಟ್ ನನಗೆ. ನಾನ್ ವೆಜ್ ಚಿಕನ್ ಅಲ್ಲ ಪೂರ ಖಾಲಿ ಆತನು. ಓಕೆ, ಎಂಕುಲು ವನಸ್ ಮಾತ ಆಂಡ್. ವನಸಾದ್ ಪೂರ ಇತ್ತೆ ಕುಲೊಂದ. ಅಂಚನೆ ಪೂರ ಒರಿ ಒರಿ ಬರೊಂದುಲ್ಲೆರ್ ಕಸಿನ್ ನಕುಲು ಮಾತ. ಸೊ ರಾತ್ರೆ ಒಂಚೂರು ಲೇಟ್ ಆದ್ ಬರ್ಪೆರ್, ಡ್ಯೂಟಿ ಪೂರ ಆದ್ ಬರ್ಪಿನ ಅಂಚ ಒಂಚೂರು ಅಂಚ ಒರಿ ಒರಿ ಬನ್ನಗ ನಮಕ್ ಇಲ್ಲ ಬರ್ಪಿನನೆ ಮನಸ್ ಬರ್ಪುಜಿ. ಅಲ್ಪರ್ದ್ ಒಂತೆ ಕುಲ್ದು ಒಂತೆ ಕುಲ್ದು ಒಂತೆ ಕುಲ್ದು ಪಾತೆರ್ದ್ ಪಾತೆರ್ದ್ ಮಸ್ತ್ ಪೊರ್ತು ಕುಲ್ಲಿಯ. ಅಂಚ ಬೊಕ್ಕ ದಾದ ಪಂಡ ವನಸ್ಗಂದೆ ಪೋಪಿನತ್ ನಮ್ಮ ಫ್ಯಾಮಿಲಿ ಒಂಜಿ ಪೂರ ಒಟ್ಟಿಗೆ ಫಂಕ್ಷನ್ ಅಲ್ಪ ತಿಕ್ಕುನ ಒಂಜಿ ಖುಷಿಯೇ ಬೇತೆ. ಸೊ ಮಸ್ತ್ ಎಂಜಾಯ್ ಮನ್ಪುವ, ದಾದಾಂಡಲ ಮೆಮೊರೀಸ್ ಪನೊಂದು ತೆಲ್ತೊಂದು ತಮಾಷೆ ಮಂತೊಂದು ಮಸ್ತ್ ಮಸ್ತ್ ಎಂಜಾಯ್ ಮನ್ಪುವ. ಅಂಚ ಎಂಕ್ ಒವುಲ ಫ್ಯಾಮಿಲಿ ಫಂಕ್ಷನ್ ಯಾನ್ ಒವುಲ ಜಾಸ್ತಿ ಮಿಸ್ ಮನ್ಪುಜಿ, ಯಾನ್ ಮಾತ ಅಟೆಂಡ್ ಮನ್ಪುವೆ. ಒಂಜಿ ಖುಷಿ ಆಪುಂಡು ಮಾತೆರ್ಲ ಒಟ್ಟಿಗೆ ತಿಕ್ಕುನಗ ಅಂದ್. ಅಂಚ ಬೊಕ್ಕ ಎಂಕುಲು ಮಸ್ತ್ ಪೊರ್ತು ಕುಲ್ಲಿಯ. ಅಂಚನೆ ಬೊಕ್ಕ ಮೊಕುಲು ಮಾತ ಕಸಿನ್ ನಕುಲು ಮಾತ ಪಿದಾಡಿಯೆರ್ ಕೈ ಮುಗಿಯೆರೆ ಪಂದ್ ಪೋದು. ಅಂಚ ಅಕುಲು ಪೋನಗ ಎಂಕುಲ ಬೊಕ್ಕ ಒಂತೆ ಪೊರ್ತು ಕುಲ್ದು ಬತ್ತ. ಸೊ ಇನಿತ ವ್ಲಾಗ್ ಈತೆ. ಸೊ ನಿಕುಲು ಟೈಮ್ ಮಂತುದು ಈ ವಿಡಿಯೋನು ತೂಯಿನೆಕ್ ಮಸ್ತ್ thanks. So ನಿಕನ ಸಪೋರ್ಟ್ ಏಪಲ ಇಂಚನೆ ಉಪ್ಪಡ್. ಇಡೆಗ್ ಈ ವಿಡಿಯೋ ಎಂಡ್ ಮನ್ಪುವೆ. Okay, bye bye, take care.